ಮುತ್ತೈದೆ ಮುತ್ತೈದಾಗಿ ಸೋಗಾಕಿಕೊಂಡು ಸುಳ್ಳು ಅಂತ ತಿರುಗುವ ನಿನ್ನ ಮುತ್ತೈದ ಪಟಕಿನ ಚಟಕತೆ ಹಣ್ಣು ಹಣ್ಣುವಾಗಿ ಒಂದು ಸವಿಯುವೆ ಆ ನಿನ್ನ ದೇಹ ಸುಖವನ್ನು. ಈ ವೀರಾದಿ ವೀರ ವೀರಪ್ಪನಾಕೆ ಹೇಳಿದ ಹಾಗೆ ತಲೆದೂಗಿ ನಡೆದರೆ ಈ ನಾಯಕನ ಅಧಿಕಾರದಲ್ಲಿ ನಾಲ್ಕು ದಿನ ಸ್ಥಾನ. ಈ ವೀರನಿಗೆ ವೀರಾವೇಶ ತೋರಿಸಲು ಬಂದರೆ ಯಮನ ಹತ್ತಿರ ಪ್ರಯಾಣ. ಭದ್ರ, ಲೇ ಭದ್ರ,
ಯಪ್ಪ, ನಿಮ್ಮಂಗಿಲ್ರಿ ಗಟ್ಟಿ ಮುಟ್ಟಾದ್ರೆ ನೀವ ನೋಡ್ರಿ ನನ್ನ ಎದೆ.
ಲೇ ಶೆಟ್ಟಿ,
ಹೇಳಿ ಯಜಮಾನ್ರಿ.
ನಿನ್ನೆ ಊರಲ್ಲಿ ದೇವರ ದುಡ್ಡನ್ನು ಇಸಿದುಕೊಂಡು ಬರಲಿಕ್ಕೆ ಹೋದ ನೀನು ಎಷ್ಟು ಹಣ ವಸೂಲು ಮಾಡಿಕೊಂಡು ಬಂದಿದೀಯ?
ಅದು ಏನಂತ ಹೇಳಿ ಯಜಮಾನ್ರಿ?
ಯಾಕೆ?
ಆ ಸೋಮಶೇಖರ ಮನೆಗೆ ಹೋಗಿ ದೇವ್ರ ದುಡ್ಡು ಇಸ್ಕೊಳ್ಳುವಾಗ ಅವನ ಹಳೆಯ ಬಂದು ನಮ್ಮ ಚಿಕ್ಕ ಯಜಮಾನಿಗೆ ಬಾಯಿಗೆ ಬಂದಂತೆ ಮಾತನಾಡಿ ಅಲ್ಲಿಂದ ಬೇಗ ಕಳಿಸಿದ ಯಜಮಾನ್ರಿ.
ಅಳಿಯ ಭದ್ರ, ಯಾರಲೇ ಅವನು ಅವಳ ಅಳಿಯ?
ಅವನೇ ಯಜಮಾನ್ರಿ, ಆ ಗಾಯತ್ರಿ ಮಗ ಮೈಲಾರಿ.
ಮೈಲಾರೆ, ಗಾಯತ್ರಿಯ ಮಗ ಮೈಲಾರೆ. ಲೇ ಮೈಲಾರ, ನಿನ್ನ ತಂದೆ ಒಂದೇ ಒಂದು ವರ್ಷ ನಮ್ಮ ವಿರುದ್ಧವಾಗಿ ಕುದುರೆ ಸವಾರಿಯಲ್ಲಿ ಹೆಸರು ನೋಂದಾಯಿಸಿದ್ದಕ್ಕೆ ಇನ್ನು ಮೂರು ದಿನ ಉತ್ಸವ ಮುಂದಿರುವುದರೊಳಗಾಗಿ ಮರಣ ಒಂದಿ ಮಣ್ಣು ಸೇರಿದ. ಬಟ್ ನೀನೆಂದರೇನು? ಬೆಂಕಿಯ ಮಧ್ಯೆ ಹುಲ್ಲು ಬೆಳೆಂತಾಗುವುದು ನಿನ್ನ ಸ್ಥಿತಿ. ಶೆಟ್ಟಿ, ಲೇ ಶೆಟ್ಟಿ,
ಏನ್ರಿ ಅಪ್ಪ, ಆ ಅಂದ್ರೆ ಪ್ರಳಯ ಟೈಮ. ನಿಮ್ಮ ಎದೆ ನಿಮ್ಮಂಗ ಗಟ್ಟಿಲ್ರಿ ನನ್ನ ಎದೆ, ಮುಟ್ಟಾದ್ರೆ ನೀವ ನೋಡ್ರಿ.
ಲೇ ಶೆಟ್ಟೆ,
ಅಯ್ಯಯ್ಯಪ್ಪ, ಪ್ರಳಯ ಬಂತೇನಪ್ಪ ಪ್ರಳಯದ ಟೈಮ.
ಯಾವ ಪ್ರಳಯ ಲೇ ಮಗನೇ?
ಅದ ರೀ ಅಪ್ಪ, ಟಿವಿ ಅವರ ನೋಡಿರಿಲ್ಲ, ರಾತ್ರಿ ಒಂಬತ್ತು ಒಂಬತ್ತುವರೆಗೆ ಟಿವಿ ಲೈನ್ದಾಗ ತೋರಿಸ್ತಾರಲ್ಲ ಭಯಂಕರ ಪ್ರಳಯ ಅಂತ.
ಲೇ ಶೆಟ್ಟೆ, ಹಾಳು ಪುರಾಣ ಹೇಳಲು ಬರಬೇಡ ಈ ವೀರಾದಿ ವೀರಪ್ಪ ನಾಯಕನ ಮುಂದೆ.
ಪುರಾಣ ಅಂತ ಯಾಕೆ ಹೇಳ್ತೀರಿ? ನಾವು ಹೇಳೋದಲ್ಲ ನಿಮ್ಮ ಆಣೆ, ನಿಮ್ಮ ಅಪ್ಪರಾಣೆ, ನಿಮ್ಮ ಅವ್ರಾಣೆ, ನಿಮ್ಮ ಇದ್ದ ಬಿದ್ದ ರಾಣಿ ಮಾಡಿ ಹೇಳ್ತೀನಿ. ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿಗೆ ಎಲ್ಲಾರು ಪ್ರಳಯ ಆಗುತ್ತೆ. ಎಲ್ಲಾರು ಮುಕ್ಕಳಿ ಬಾಯಿ ಮುಚ್ಕೊಂಡು ಯಾಕೆ ಹೊಕ್ಕಿವ್ರಿ?
ಲೇ ಶೆಟ್ಟೆ, ಹಾಳು ಪುರಾಣ ಹೇಳಲು ಬರಬೇಡ ಲೇ ಪುಕ್ಲ ನನ್ನ ಮಗನೇ. ಇಂಥದನ್ನೆಲ್ಲ ಹೇಳಿ ಜನರನ್ನ ಎದುರಿಸಬೇಡ. ಮೊದಲು ಭದ್ರ ನಾಯಕರು ಹೋಗಿ ಆ ಗಾಯತ್ರಿನ ಎಳೆದುಕೊಂಡು ಬಾ ಭದ್ರ.
ಆಯ್ತು ಯಜಮಾನ್ರಿ, ನಿಮ್ಗೆ ವಿರುದ್ಧ ಬೇಯಿಸಿದ ಹೆಣ್ಣು ನಿಮ್ಮಿಂದ ಮುಕ್ಕಬೇಕು ಮಣ್ಣು. ಬಾಶೆಟ್ಟಿ, ಹೋಗಿ ಎಳೆದುಕೊಂಡು ಬರೋಣ ವೇಕಿ ಹಣ್ಣನ್ನು.
ಆ ಪ್ರಳಯ ಆಗಾಕ ಇನ್ನೂ ನಾಲ್ಕು ತಿಂಗಳು ಐತ್ರಿ. ಇನ್ನೂ ನಾಲ್ಕು ತಿಂಗ್ಳು ಕಾಯ್ತೀನಿ ರೀ. ನಾಲ್ಕು ತಿಂಗಳದಾಗ ನಾಡೆಲ್ಲ ಸುತ್ತಿ ನಟ್ಟನ್ ಮುಗಿಂದ ಒಂದು ಭಟ್ಟನ್ ಹುಡುಗಿ ಆಸೆ ತೀರ್ಸಂದ್ರೆ ಸಟ್ ಅಂತ ನೋಡ್ತೀನಿ ರೀ. ನಾಡ್ ಹೋಗೋಣ.
ಹಠ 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 ಹಠವಾದಿ.